Hi hello welcome back to my YouTube channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಶನಿವಾರ ವ್ಲಾಗು. ಇವತ್ತು ನಾವು ಹಬ್ಬ ಮಾಡ್ತಾ ಇದ್ದೀವಿ, ದೀಪಾವಳಿ ಹಬ್ಬ. ನಾವು ನಾನು ಹೇಳ್ದಾಗೆ ಮುಂಚೆನೇ ಹೇಳ್ದಾಗೆ ನಾವು ದೀಪಾವಳಿ ಆದ ನೆಕ್ಸ್ಟ್ ಶನಿವಾರ ನಾವು ಹಬ್ಬ ಮಾಡೋದು. ಅದಕ್ಕೆ ಪಟಾಕಿ ಎಲ್ಲ ತಂದಿದ್ರು, ಅದನ್ನೇ ನೋಡ್ತಾ ಇದ್ದೀವಿ. ಸೊ ಬನ್ನಿ ವ್ಲಾಗ್ನ ನೋಡೋಣ.
ಆಟ ತಂದೆ ನಾವು
ಲಕ್ಷ್ಮೀ ಬಾಂಬು.
ಓ ಲಕ್ಷ್ಮಿ ಬಾಂಬು, ಲಕ್ಷ್ಮಿ ಬಾಂಬು ಕಪ್ ತಿನ್ನು.
ಇದೆಂತದು?
ಅದು ಸುರ್ಸು, ಇದು ಯಾವ ಥರ ಹೋಗುತ್ತಲ್ಲ ಅದು.
ಓ, ಹಾವು ಇದು.
ಈಗೆಲ್ಲ ಬಿಡ್ಬೇಡ ಕಬ್ಬಿ ಕೈಯಲ್ಲವ.
ಅಯ್ಯ ಚಿನ್ನು, ಅದೇ ಕೈಲಿ ತಿನ್ಬಾರ್ದು.
ಕೈ ಕೈ ತಿನ್ಬೇಡ.
ಅಂಕಲ್ ಹೇಳಲಿಲ್ವಾ ಅವತ್ತು ತಿನ್ಬಾರ್ದು ಕಣವ.
ಇಟ್ಟು ಇಟ್ಟು ಅದು ಬಾ ತಿನ್ಬೇಕು ಫಸ್ಟು.
ಹಂಗೆ ಹೋಗ್ತು ಫಸ್ಟ್ ತಿನ್ನು, ಆಮೇಲೆ ಸಾಯಂಕಾಲ ಕಾಟಾಡುವಂತೆ.
ಬಾ ತಿನ್ಬಾ.
ಐತೆ. ಓ, ಇದು ಇದಾವೆ, ಸುರ್ಸುರು ಬತ್ತಿದಾವೆ. ಚಕ್ರ ಐತೊಂದು. ಇದೆಂತದೋ ಒಂದು ಇಟ್ಕೊಂಡು
ಲಕ್ಷ್ಮಿ ಪಟಾಕಿದು.
ಬದಾಕೆ ಡಮ್ ಅನ್ನೋದು.
ಅಲ್ಲ, ಹೂವಿನ ಕೊಂಡ ಥರದ್ದು.
ಹಾಂ, ಲಕ್ಷ್ಮಿ ಪಟಾಕಿ
ಇಲ್ಲ ಹಾಕವ್ರೆ. ಏನು ಕಚ್ಚೋದು?
ಹಂಗೆ ಹಚ್ಚೋದು.
ಇಲ್ಲಿ ಇಲ್ಲಲ್ಲ, ಇಲ್ಲಿ ಐತೆ, ಕಿತ್ತು ಹಚ್ಬೇಕು. ಇದೆಂತ ಒಂದು ಐತೆ
ಥೋ, ಅಲ್ಲೆಲ್ಲ ಹಾಕ್ಬೇಡಿ, ಇಲ್ಲ ಹಾಕೋ.
ಮಂಕಿ.
ಅದೆಂತದು?
ಎಂತ ಸಾಯಂಕಾಲ ಕೊಟ್ಟಿರಂತ.
ಅಮ್ಮ ಬನ್ನಿ
ಬಾರಮ್ಮ ಇಲ್ಲಿ.
ಮತ್ತೆ ಯಾಕೆ ನಂಗೆ ಲೈಟ್ ಕೊಡು ಬರ್ತೀನಿ.
ಒಂದೆರಡು ಫೋಟೋ ತೆಗೆಸ್ಕತಿ, ಅದಕ್ಕೆ ಲೈಟ್ ಹಾಕ್ಕೊಡ್ತೀನಿ. ಹಾಂ
ಇದೆಲ್ಲ ನಮ್ಮ ಕಾಲದ್ದು ಹೋದಾಗ ಇದೆಲ್ಲ ನಮ್ಮ ಕಾಲದ್ದು ಕಣಪ್ಪು.
ಹಾಂ, ಇನ್ನು ಮತ್ತೆ ಇನ್ಯಾರು ಕಾಲದ್ದಪ್ಪ? ಲಕ್ಷ್ಮೀ ಪೂಜೆ ಮಾಡೋಣ ಈಗ.
ಅಚ್ಚರ ತೆಗಿ ಅಮ್ಮ, ಹಂಗೆಲ್ಲ ಬ್ಯಾಡ.
ಸೊ ಎಲ್ಲ ಕೆಲಸ ಮುಗೀತು ಫ್ರೆಂಡ್ಸ್. ಇವಾಗ ಸಂಜೆ ಏಳು ಗಂಟೆ ಏಳುವರೆ ಟೈಮ್ ಆಗಿದೆ. ಸೊ ದೀಪ ಎಲ್ಲ ಹಚ್ಚಿಡಬೇಕು, ಇನ್ನೆಲ್ಲ ಕೆಲಸಗಳಾಗಿದೆ. ಇವಾಗ ಎಡೆ ಇಟ್ಬಿಟ್ಟು ಪೂಜೆ ಮಾಡಿ ಆಚೆ ಎಲ್ಲ ಪೂಜೆ ಮಾಡಬೇಕು. ಗಾಡಿ ಪೂಜೆ ನಾವು ಆಯುಧ ಪೂಜೆಯಲ್ಲಿ ಮಾಡಿರಲಿಲ್ಲ. ಸೊ ಹಾಗಾಗಿ ಗಾಡಿ ಪೂಜೆನೂ ಕೂಡ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೆಲ್ಲ ಹೂವಿನ ಹಾರ ಎಲ್ಲ ತೊಗೊಂಬಂದಿದ್ದಾರೆ ನಮ್ಮ ಮನೆಯವರು. ಸೊ ಬನ್ನಿ ಹೂವಿನ ಹಾರ ಎಲ್ಲ ನೋಡಿ ಲೆಫ್ಟಲ್ಲಿ ನೇತಾಕಿದ್ದೀವಿ. ಇನ್ನು ಪುನರ್ವು ಅಂತೂ ನಮ್ಮ ಅತ್ತೆನ ಬಿಡ್ತಾನೆ ಇರಲಿಲ್ಲ. ಎಲ್ಲಿ ಹೋದ್ರೂ ನಮ್ಮ ಅತ್ತೆ ಬೇಕು ಅವನಿಗೆ. ಅಮ್ಮ ಅಮ್ಮ ಅಂತ ಹಿಂದೆನೇ ಓಡಾಡೋನು, ಅವ್ರನ್ನ ಕೆಲಸ ಮಾಡೋಕ್ಕೂ ಬಿಡ್ತಾ ಇರಲಿಲ್ಲ.
ನಮ್ಮ ಅಮ್ಮ ನಂದೇವ್ರಿಗೆ ಒಂದು ಪೂಜೆ ಮಾಡ್ತೀನಿ.
ಹ್ಮ್.
ಮಾಡಿ ಆಯ್ತು ಮಾಡುವಂತರಿಯೋ ಇನ್ನು ಅಷ್ಟೇ ಪೂಜೆ ಇದೆ.
ತಂಬರೇ ಇಲ್ಲ ತಮ್ಮ, ಇನ್ನೊಂದು ಹಾಕ್ತಿತ್ತದ.
ನಮ್ದು ಆರತಿ ತಂದಿದ್ದೆ ಬೇ. ಹಾಂ ತಮ್ಮ.
ಅದನ್ನೂ ತೊಂಬರ್ರಿ. ನಾನು ತಲೆಗೆ ತಗೊಂಡು ಇಡುವಂತ ಇಲ್ಲಿ ನಿಮಿಷ ಆದ್ಮೇಲೆ
ಇದಕ್ಕೆ ಇದಕ್ಕೆ ಹಣ್ಣು ಕಾಯಿ ಅಂತ.
ಕೊಡ್ತಾರೆ ಕೊಡ್ತಾರೆ ಎಲ್ಲ ಇಡ್ರಿ ಅಲ್ಲಿಗೆ.
ಕಾಯಿ ಹೊಡಿಯಮ್ಮ.
ಕಾಯಿ ಹೊಡಿಯೋಣ.
ಇದೆಲ್ಲಿಡೋಣಮ್ಮ?
ಅಲ್ಲಿ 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 ಅದಕ್ಕೆ ಅದಕ್ಕೆ ಮಣ್ಣು ಒಂದೇ ಸಣ್ಣ ಅಲ್ಲಿ ಬಳೆದಲ್ಲಿ ಬೇಕಿದಾವ.
ಈ ಮಣಿಲ್ವೇನ್ರೆ ಇಟ್ರಿ ಅದಕ್ಕೆ ಮನೆ ಇವು ಹಾಕ್ರಿ. ಬಳೆ ಬಳೆದಲ್ಲಿ ಇದಾವಲ್ಲ.
ಗಣಪತಿ ಇಲ್ಲ.
ಇಲ್ಲೇ
ಈ ಕಡೆ ಈ ಕಡೆ ಈ ಕಡೆ ಎಷ್ಟ ಇಲ್ಲಿ ಬಳೆ.
ಅದಕ್ಕೆ ಅದಕ್ಕೆ ಅದು ಗಣಪತಿ.
ಇಲ್ಲೇ.
ಬಿಡಿಲ್ ಕೊಡ್ತಮ್ಮ.
ಏನ?
ಚೆನ್ನು ಎತ್ತಾಕಿ ಕಾಳ ಇಲ್ಲಿಗೆ ಇಲ್ಲಿಗೆ ಅದು.
ಹ್ಞೂ ತಬೈ ತಬೈ, ಹ್ಞೂ ಹ್ಞೂ ತಬ ಹ್ಞೂ ತಬೈ.
ಅಪ್ಪ.
ಇದಕ್ಕೆ ಎರಡು ಚಿಕ್ಕಳೆ ಇದಕ್ಕೆ.
ತಡಿ, ಚಿಕ್ಕನ್ ಅಷ್ಟು ಕೆಲಸ ಮಾಡ್ತದೆ ನನ್ನ ಮಕ್ಕಳು.
ಅಲ್ಲ, ಈ ಬೈಕಿನ ಮುಂದ್ಕೊಂದು ಎರಡ.
ಇಡ್ತೀನಿ ತಡಿ ನಾನು.
ಹೊಡಿ ಹೊಡಿ.
ಜೋರಾಗಿ ಹೊಡಿಯಪ್ಪ.
ಜೋರ ಹೊಡಿ.
ಹ್ಞೂ, ಹಂಗೆ.
ಹೊಡಿ.
ನೀಟಾಗಿ ಹೊಡೆದ ಇಲ್ಲ.
ಅಲ್ಲಿಗೆ ಇಟ್ಟಿರು.
ಅಮ್ಮ, ಇದನ್ನ ಕೆಳಗಿಡಣ.
ಇಲ್ಲಿಗೆ ಇಟ್ಟಾ?
ಹ್ಞೂ.
ಇವ ಇಟ್ಕೋಬೇಕಾ?
ಗಣಪತಿ ಇದಾವ, ಇರ್ಬೇಕಿದೆ.
ಬಾಳೆ ಬೆಲೆ ಮುಂದಕ್ಕಿಟ್ಟ ಬಾಳೆಹಣ್ಣು ಮುಂದಕ್ಕೆ.
ಅಯ್ಯೋ, ಅರ್ಶಿನ ಕುಂಕುಮ ಇಡಬೇಕು.
ಹಾಂ, ಇಟ್ಟು ಗಣಪತಿ ಇಟ್ಟು ಅರಿಶಿನ ಕುಂಕುಮ ಒಂದಾರ ಎಲ್ಲ ಇಟ್ಟು.
ಹಂಗೆ.
ಒಂದರ್ದೆಲ್ಲ ತಂದು ಇಡ್ತೀನಿ ಈಗ.
ಇಲ್ಲಿ ಇಲ್ಲಿ ಇಲ್ಲಿ.
ಇಲ್ಲ ಅಲ್ತವ.
ಇಡು ಹಂಗರ್ದವನ್ನೆಲ್ಲವ. ಆ ನಿಂಬೆಹಣ್ಣು ಇಟ್ಟು ನಿಂಬೆಹಣ್ಣಿಗೆಲ್ಲ ಪೂಜೆ ಆತು.
ನಿಮ್ಮ ಇಲ್ಲಿಗೆ ತಂಬರವ.
ನಿಂಬೆಹಣ್ಣು ತಗೊಂಡು ಕೊಡೋದು ಗಿಣಿ. ಆ ನಿಂಬೆಹಣ್ಣಿಂದ ಎಲ್ಲವೂ
ನಿಂಬೆನ.
ತಟ್ಟೆನ ಇಟ್ಟು.
ತಟ್ಟೆನೇ ತಗೊಂಡೋಗು, ತಟ್ಟೆನೇ ತಗೊಂಡೋಗು. ತಟ್ಟೆನೇ ಇಟ್ಟು ಅವಕ್ಕೆ ಕುಂಕುಮ ಇಡ. ಅಲ್ಲಿಗೆ ಗಿಣಿ.
ಇಲ್ಲಿಗೆ ಇಲ್ಲಿ ತಂಬರಪ್ಪ, ಕೊಡಪ್ಪ.
ಈ ಕಡೆ ಈ ಕಡೆ.
ಅಲ್ಲಿಗೆ ಇಡು, ಇಟ್ಟು ಅವಕ್ಕೂ ಹೂ ಮುಡ್ಸಿ
ಕೊಡಿಲಿ, ಕುಂಕುಮ ಇಟ್ಟು ಕೊಡಿ. ಎಷ್ಟು ಇದು ಕುಂಕುಮ ಇಟ್ಟು.
ಕುಂಕುಮ ಹಾಕಿ ಒಂದು ಹೂವು ಹಾಕು, ಸಾಕಿಡು.
ಹಾಕಿಸ್ತಾ ಇದ್ರಿ.
ಪೂಜೆ ಕಟ್ಟಿರಾಯ್ತು ಒಂದೊಂದು.
ಇಟ್ಟು ನೀನು.
ಅಮ್ಮ, ನನ್ನ ದೇವ್ರಿಗೊಂದು ಕಾಯಿ.
ಬೇಡ, ಇಟ್ಟು ಇಟ್ಟು ಎಲ್ಲ
ಒಂದ್ ಕೈ ನಿಂದೇರ್ಗು ಕೊಡ್ತೀನಿ, ಸುಮ್ಮನೆ ಒಂದ್ ಕೈ ಕಡಿಗೆ ಕಡಿ ನೀವು ಹಾಕು.
ಇದನ್ನೇ ತಾಣ ಅಲ್ಲಿ ಮಾರುವಂತ ಅಡಿಯವ.
ಏನು ಪೂಜೆ ಎಲ್ಲ ಆಯ್ತು ನನ್ನ ದೇವರಿಂದು ಕೊಡು.
ತಡಿ. ಇಲ್ಲ, ಹಾಕಿಸ್ತಾ ಇತ್ತೇನ?
ಹ್ಞೂ, ಇಲ್ಲ, ಅಕ್ಷರ ಇಟ್ಟು.
ಇಟ್ಟು ಅಂತ ಅಕ್ಷತೆ ಇದಕ್ಕೆ ಇದು ಕಾರಿಗೆ ಬೈಕಿಗೆ,
ಏನ್?
ಕಾರಿಗೆ ಬೈಕಿಗೆ ಒಂದಂತ ಕಿಡು.
ನಿನ್ನ
ಹಂಗೆ ಇಲ್ಲಿಗೆ ಇಟ್ಟಮ್ಮ, ಇಲ್ಲಿಗೆ ಇಲ್ಲಿಗೆ.
ಹ್ಞೂ ತಡಿ.
ಹಾಂ, ಅಲ್ಲಿ ಮಧ್ಯಕ್ಕಿಡು.
ಅರ್ಶಿನ ಕುಂಕುಮ ಇಟ್ಟು ಇದು ಆಯ್ತು ಪೂಜೆ.
ಹ್ಞೂ, ಅರ್ಶಿನ ಕುಂಕುಮ ಎಲ್ಲ ಇಟ್ಟು.
ಎಲ್ಲಿ ಎಲ್ಲಿ?
ಬೈಕಿಗೆ ಅಂತ ಕಿಡು.
ತಡಿ ಅದೇ ಕೈ ಏನು ಕೊಡೋದು ನಿನಗೆ?
ಅಲ್ಲೇನು ಕೈಲಿ ಕೊಡ್ಬೇಡವಾ? ಹಂಗೆ ಇಡೋದ?
ಹಂಗೆ ಇಟ್ಟು.
ಕತ್ತಿರುನ.
ಎಲ್ಲಿಗೆ? ಕೈಗೆಲ್ಲ ಕಟ್ಕಿಡ ತಡಿಯದ ಕೈಗಲ್ವ.
ಅದೇ.
ಗಣೇಶ್ ಕೊಡ್ತೀನಿ ಬನ್ನಿ ಗಣೇಶ್.
ಸ್ವೀಟ್
ಅರ್ಶಿನ ಕುಂಕುಮ ಎಲ್ಲ ತಕ
ಅಕ್ಕಿಟ್ಕೊಳ್ಳ
ಸ್ವೀಟ್ ಇಟ್ಟಿಲ್ವಾ
ಇಟ್ಟನ?
ಪೂಜೆವ.
ಲಾಸ್ಟಿಗೆ?
ಹ್ಞೂ, ಎಲ್ಲ ಇಟ್ಟಿದ್ದೀನಿ.
ಅವ್ರು
ಅಲ್ಲಿ ಸ್ವೀಟು
ಸ್ವೀಟ್ ಇಲ್ಲಿಗೆ ಇಟ್ಟು ಸಂಜೆ
ಗಣಪಗೂ ಇಟ್ಟು ಅರ್ಶಿನ ಕುಂಕುಮ.
ಹ್ಞೂ, ಇಟ್ಟೆ. ಪೂಜೆಗೆ ಇಟ್ಕೊಳ್ಳ ಪೂಜೆಗೆ.
ಗಣಪತಿಗೆ ಇಟ್ಟು.
ಏನ?
ಅವು ಪೂಜೆ ಬಡ್ಡಿಗೆ ಊದ್ಗಡ್ಡಿ ಎಲ್ಲ. ಹ್ಞೂ ಹ್ಞೂ ಹ್ಞೂ
ಬೈಕಿಗೆ ಇಟ್ಟಿದೆ ಅರ್ಶಿನ ಕುಂಕುಮ.
ಹ್ಞೂ, ಇಟ್ಟು.
ಅವನ್ ಇದನ್ನು ಇದಲ್ವಾ?
ಇಲ್ಲಿಡೋಣ ಸ್ವೀಟ, ಇಲ್ಲಿಡೋಣ.
ಅದೇ ಇಟ್ಟು.
ಎಲ್ಲಿಗೆ?
ಹಂಗೆ ಇಟ್ಟು.
ತಲೆ ತಿಂತಿತ್ತ ಹುಡುಗತ್ತೆ.
ಆತನ ಒಂದು ಊದ್ಗಡ್ಡಿ ಕಚ್ಚಿ ಒಂದು ಸತಿ ಪೂಜೆ ಮಾಡಿ ಇಲ್ಲಿಗೆ ಕಾರಿಗೆ.
ಊದ್ಗಡ್ಡಿ ಹಚ್ಚಿದಣ. ಕಾರಿಗೆ ಅವಕ್ಕೆಲ್ಲ ಮಾಡ್ರಿ ಮಗಿನ ಗಣೇಶಗೆ.
ಅಲ್ಲಿ ಆ ಕಡೆ ಅವನ್ ಕಟ್ಟಿದ್ದ ನಿಂಬೆಹಣ್ಣ
ಆಮೇಲೆ ಕಟ್ಟಲ್ಲ ಅಷ್ಟೇ.
ತಡಿ, ಕಟ್ಟನ್ ಪೂಜೆ ಆಗಲಿ.
ಲಾಸ್ಟಿಗ.
ಒಂದು ಪೂಜೆ ಲಾಸ್ಟಿಗೆ ಕಚ್ಚಿ ಪೂಜೆ ಮಾಡಿ ನಿಮ್ಗೆ ಆಡ್ರಾತು.
ಹೋದ ವರ್ಷ ಬಿದ್ದೇ ಇಲ್ಲ ಮಗಿನ ದಾರ.
ಅದು ಬಾರಿಂದ ಐತಲ್ಲ.
ಗಂಟೆ ಅಲ್ಲಾಡ್ಸವ.
ಅಲ್ಲ ಸರ್ ಮಗನೇ, ಗಂಟೆ ಇದು
ಅಲ್ಲ ಗಂಟೆ ಪೂಜೆ ಮಾಡ್ಕೊಡ್ರಿ ನಿಮ್ಮ ಅಪ್ಪ ಗಂಟೆ ಅಲ್ಲಾಡ್ಸ್ಲಿ. ಬರೀ ಕೈಗೆ ಅಂತ ಗಂಟೆ ಅಲ್ಲಲ್ಲ.
ಏ ಅಮ್ಮ, ಗಂಟ ಗಿಂತ ಏನ್?
ಏ ತಗೋ.
ನೀನು.
ಅಲ್ಲಾಡ್ಸ ತಗೋ ಇಲ್ಲಿ.
ಅಯ್ಯೋ ದೇವರೇ.
ಗಂಟೆ ಅಲ್ಲಾಡ್ಸ್ಕೊಡು.
ಪೂಜೆ ಮಾಡ್ಬೇಕು ಅಲ್ಲಾಡ್ಸ ಕೊಡು ಅಲ್ಲಾಡ್ಸ.
ಹಾಂ, ಮಾಡು.
ಅಲ್ಲಾಡ್ಸ ಕುಂಡ್ಲೆ ಕುಂಡ್ಲೆ.
ಹೋಗಿ ಹಿಂದ್ಗಡೆ ನೀನು ಅಲ್ಲಾಡ್ಸ್ಕೊಂಡು.
ಬೇಡ ಆ ಕಡೆ.
ಇನ್ನು ನಮ್ಮ ಮಾವ ಪೂಜೆ ಹೆಂಗೆ ಮಾಡಬೇಕು, ಎಲ್ಲೆಲ್ಲ ಇಡಬೇಕು, ಏನೇನು ಇಡಬೇಕು ಅಂತ ಎಲ್ಲ ಹೇಳ್ಕೊಡ್ತಾಯಿದ್ರು. ಪ್ರತಿ ವರ್ಷ ಹಬ್ಬ ಮಾಡ್ತೀವಿ, ಆದರೂ ಕೂಡ ಒಂದೊಂದು ಮರಿತೀವಿ. ನಮ್ಮ ಮಾವ ಹೇಳ್ತಾ ಇರ್ತಾರೆ ಕುತ್ಕೊಂಡು, ಹಂಗೆ ಮಾಡಿ ಹಿಂಗೆ ಮಾಡಿ ಅಂತ ಹೇಳ್ಬಿಟ್ಟು. ಫಸ್ಟು ಅವರು ನಮ್ಮ ಜೊತೆ ಸೇರಿಕೊಂಡು ಅವರೇ ಎಲ್ಲ ಪೂಜೆ ಮಾಡೋರು. ಈಗ ಇತ್ತೀಚೆಗೆ ಅವ್ರಿಗೆ ತುಂಬ ಹುಷಾರಿಲ್ದಿರೋ ಕಾರಣ ಅವ್ರು ಬರಲ್ಲ, ನಿಂತು ಕುತ್ಕೊಂಡು ಹೇಳ್ತಾರೆ ಹಿಂಗೆ ಹಿಂಗೆ ಮಾಡಿ ಅಂತ ಹೇಳ್ಬಿಟ್ಟು. ಹಿರಿಯರು ಪೂಜ್ಬೇಕಲ್ಲೂ ಅಷ್ಟೇ, ಅವರೇ ಎಲ್ಲ ಎಡೆ ಇಡೋದು.
ಹಾಂ, ನೋಡ್ಕೊಂಡು ಅಪ್ಪು ಕೊಡ ಹಂಗಲ್ಲ.
ಕೊಡಿಲೆ ನೀವು ತಿಂದಿಟ್ಟ ಇವಕ್ಕೆ ಹಾಕ್ಯಾಳ.
ಹ್ಞೂ, ಮಾಡು.
ಇಲ್ಲಿ ಮೇಲೆ ಆ ಕಡೆ.
ಹಂಗೆ ಮಾಡಿ ನಿಂತ್ಕೊಂಡು ಅಲ್ಲಿ ಮಾಡು. ಅದಕ್ಕೆ ಕಾರಿಗೆ ಹೋಗ್ತದೆ.
ಕರ್ಪೂರ ಒಂದು ಇಟ್ಟಿರು ಕನಿಗೆ, ಇದಕ್ಕೆ ಬೆಳಗ್ಗೆ ಬೆಳಗಾತಿ.
ಹ್ಞೂ, ಕುಂಬಳಕಾಯಿ ನರ್ಸಿ ಅಡಿಗೆ.
ಮನೆಗೆ ಮನೆಗೆ ಒಂದು ಇರಲಿ ನೀವು ಬೇಕಾದ್ರೆ.
ಏನಪ್ಪ ಇವು?
ಈ ಕಡೆ ಹೋಗಿ, ಆ ಕಡೆ ಹೋಗ್ತೀವಿ, ಹಿಂಗೆ ಹೋಗಿ, ಎಲ್ಲಿಂದ ಹೋಗ್ತಾರೆ.
ಈ ಕಡೆ ಇದಾಗಲ್ಲ.
ಕೊಳ್ಳುಲ್ಲ.
ಹ್ಞೂ, ನನಗೆ ಇಟ್ಕೊಂಡೆ ಇಲ್ಲ ಊದ್ಗಡ್ಡಿ ಇಲ್ಲ ಕಚ್ಚಿ
ಏನಮ್ಮ?
ಕೊಡ್ತೀನ ಊದ್ಗಡ್ಡಿ ಕಚ್ಚಿ. ಇಲ್ಲಿ ಕಚ್ಚಿ ಬಾ, ಇಲ್ಲಿ ಕಚ್ಚಿ ಬಾ, ಇಲ್ಲಿ ಇಲ್ಲಿ ಕಚ್ಚಿ ಬಾ.
ಇಲ್ಲಿ ಬಾರೋ, ಇಲ್ಲಿ ಕಚ್ಚ ಬರಲ್ಲ ಅಲ್ಲಿ ಅದ್ರ ಕಚ್ಚಿ ಅದು
ಕಚ್ಚಿ ಕಚ್ಚಿ ತಬೆ ಸಿಗ್ತಾನೆ ಕೆಸು.
ನಾಳೆ ಏನಾದ್ರು ಒಂದೇ ತಾವು ಕಚ್ಚಿ ಬಿಡ ಮಾಡಿ ಸಾಕು.
ಮೋಟು, ನೀನ್ ಮಾಡಾಗ ನಿನ್ ಸೈಕಲಿಗೆಲ್ಲವಾ?
ಅಲ್ಲ ಕಚ್ಚಿ ಮಾಡಿ ಇಟ್ಟು ನಿವಾದನೆ ಕೊಡ,
ಬಾಚಿನಿ ಪೂಜೆ ಮಾಡು ಬಾ ಕಾರಿಗೆ.
ಮಾಡು ತಬೆ ಸಾಕು, ಹೋಗಿ ಮಾಡು. ತಬೆನ ತಬ ಸಾಕು.
ಪುನರ್
ಕಾರಿಗೆ ಸೈಕಲಿಗೆಲ್ಲ ಮಾಡ್ಬಾ.
ಪೂಜೆ ಮಾಡೋಕೆ ನೀನು ಹೋದ್ರೆ ಕಚ್ಚಿ ಹೋಗು.
ನಂದೇವ್ರಿ.
ಊದ್ಗಡ್ಡಿ ಇದಾನ?
ನಿಂದವರಿಗೆ ಸಿಗುತ್ತೆ, ಹೋಗಿಲ್ಲಿಗೆ ಕಚ್ಚಿ ಹೋಗು.
ಸಿಕ್ಸ್ ಅಲ್ಲಿ ಬಾಳ.
ನಿವಾದನೆ ಕೊಡ ಫಸ್ಟು ಒಂದ್ಸತಿ ನಿವಾದನೆ ಕೊಡ.
ನಿಂದೇವ್ರಿಗೆ ನಾನ್ ಸಿಕ್ಸಿಲ್ವಾ?
ಚಿಕ್ಕೇನಲ್ಲ.
ಏ ಕರುಕ್ಲೆ ಸಿಕ್ಸಿಲ್ವಲ್ಲ ಅದಕ್ಕೆ.
ಹೋಗು, ಕೆತ್ತಲಿಗೆ ಹೋಗ ಮರೆ, ಹೋಗು ಹೋಗಿ ಕೆತ್ತಲಿಗೆ ಸಿಗಿಸಿ ಹೋಗ.
ತಿರುಗ್ಲು.
ಕೆರಕ್ಲಾಗಿ.
ಕೆರಕ್ಲಲ್ಲ ಕಣವ, ಕೆರಕ.
ಕರ್.
ಅಲ್ಲಿ ತುಳಿಬಾರ್ದು, ತುಳಿಬಾರ್ದು. ಈ ಕಡೆ ಬನ್ನಿ, ಈ ಕಡೆ ಬಾ.
ಮಾಡ್ರಿ ಈಗ ಅಲ್ಲಿ ಪೂಜೆ ಮಾಡಿ, ಫಸ್ಟ್ ಪೂಜೆ ಮಾಡಿಬಿಟ್ಟು ಮಾಡಿ ಆರತಿ ಮಾಡ್ರಿ.
ಪೂಜೆ ಮಾಡಿದೆ.
ಆರತಿ ಬೆಳಕು ತಗೊಂಡು.
ಅಮ್ಮ, ಹಿಂಗ್ ಕೆಳಗೆ ಬೆಳಗ್ಗೆ ಆಮೇಲೆ ಮ್ಯಾಗ್ ಬೆಳಗ್ಬೇಕಾ?
ಹ್ಞೂ ಹ್ಞೂ ಇವಾಗ ಆರಿಗೆ
ಫಸ್ಟು ಕಾರ್ಗೆಲ್ಲ ಬೆಳಗ್ಗೆ, ಆಮೇಲೆ ಮ್ಯಾಕಲ್ಲ ಬೆಳಗ್ಗೆ,
ಫಸ್ಟ್ ಮ್ಯಾಕ್ ಬೆಳಗು ಮಾಡಿ. ಆ ಕೊಟ್ಟಿಗೆ ಅದು ಲಕ್ಷ್ಮಿಗೆ ಅವಕ್ಕೆಲ್ಲ ಬೆಳಗ್ಗೆ
ಅಲ್ಲಿ ಮ್ಯಾಕ್ ಇಲ್ಲಿರೋದು ಬೆಟ್ಟ.
ಅದು ಮ್ಯಾಕ್ ಬೆಳಗು ಮ್ಯಾಲೆ ಮೇಲೆ ಸಣ್ಣ ಮುಗಿನ ಮುಗಿಕಾಯಿ ಬೆಳಕು.
ಈ ಕರ್ಕಗೂ ಬೆಳಗ್ಬೇಕು,
ಹ್ಞೂ, ಮುಗಿಕಾಯಿ
ನಿನ್ ಸೈಕಲಲ್ಲಿ
ಆ ಲಕ್ಷ್ಮಿಗೆ ಬೆಳಗ್ಬೇಕು,
ಬಾಚಿನಿ, ಬೆಳಗು ಬೆಳಗು.
ಬೆಳಗೋಗ ಮೋಟು.
ಮುಗಿಕಾಯಿ.
ಲಕ್ಷ್ಮಿಗೆ ಬೆಳಗ್ಬೇಕು.
ಹ್ಞೂ, ಬೆಳಗ್ತದೆ.
ನಿನ್ ಸೈಕಲಿಗೆಲ್ಲ ಬೆಳಗು.
ಹೋಗ್ಬೇಕ ಕನಿಗೆ
ಇಲ್ಲಿ ಮೇಲ್ ಮೇಲ್ ನೋಡ್ಕೊಂಡು ಬೆಳಗು. ಅಲ್ಲಿ ದೇವ್ರವ್ವ ಕಪ್ಪಡವ್ವ.
ಅದು ಅದೇ ಬೆಳಗು. ಹ್ಞೂ
ಬಿಡು ಬಿಡು ಬಿಡು, ಸಾಕು.
ಸಾಕು ಸಾಕು.
ಹಾ, ಇಲ್ಲೇ ಬೆಳಗು, ಇಲ್ಲೇ ಬೆಳಗು, ಇಲ್ಲಿಂದಾನೆ ಬೆಳಗು, ಇಲ್ಲಿಂದಾನೆ ಬೆಳಗು.
ಹ್ಞೂ, ಸಾಕು ಸಾಕು, ಬರ್ರಿ. ಹ್ಞೂ, ಬಿಡಿ, ಸಾಕು. ಹ್ಞೂ, ಬರ್ರಿ ಬಿಡು, ಹೋಗಲ್ಲಿ ಲಕ್ಷ್ಮಿಗೆ ಕೊಟ್ಟಿಗೆ ಕೆತ್ತ ಬೆಳಗೋಗು.
ಬಿಡು ಬಿಡು.
ಕೊಟ್ಟಿಗೆ ಹೋಗಿ ಬೆಳಗ್ಗೆ ಬಾ ಲಕ್ಷ್ಮಿ.
ಒಳಗೆ ಹೋಗಿ ಅಲ್ಲೇ ಬೆಳಗ್ಗೆ ಆಯ್ತು. ಈ ಕಡೆ ಮತ್ತೆ ಒಳಗೆ ಹೋಗಿ ಬೇಡ್ರಿ.
ಅಯ್ಯೋ, ಅದು ತನಗೆ ಇಟ್ಟೊಟ್ಟಾಗ ಇನ್ನೇ ಆತಿಗೆ ಬೆಳಿಗ್ಗೆ.
ಇನ್ನು ಅದು ಬೆಳಗಾದ್ಮೇಲೆ ಇಡು, ನೀನು ಬೆಳಗ.
ಹಾಂ,
ಹಾಂ, ತೆಗಿ, ಹಂಗೆ ಎತ್ಕೊಳ್ರಿ ಇದು.
ಇದು ತೆಕ್ಕಲ್ಲ ಇದಾ?
ಹಾಂ, ಅದೆಲ್ಲ ತೆಗೀರಿ ನೀವು.
ಹಿಂಗೆ ಟೊಮೊಟೊ ಹೊಡಿತಾರಲ್ಲ,
ಹ್ಮ್
ಹೊಡಿತಾರೆ ನೋಡೋಣ. ಹೇಳ್ತೀನ ತಕ್ಕರ್ರಪ್ಪ.
ಚಪ್ಪಿ ಕಳ್ಸಂದು ನೀನು.
ಹಾಂ, ತಗೋ. ದಮ ಎಲ್ಲ ಅಲ್ಲೆಲ್ಲ ಹಾಳು ಮಾಡಿ ನೀನು.
ಆ ಕಡೆ ಈ ಕಡೆ ಹೊಡೆದು
ಹೊಡಿಯ ಬಡಕಿ ಸೊಯ್ಯಲ್ಲ.
ಹೊಡಿಬೇಡ ಗುಂಡ ತಾಂಡು.
ಇದಾವೆ.
ಫ್ಲವರ್ ಪಾಟ್ ಆ ಕಡೆ ಈ ಕಡೆ ಹೊಡೆದು ಬಿಟ್ಟು.
ತಗೊಂಡು ಹೊಡೀರಿ.
ತಾಂಡು ಹೊಡಿಬೇಡ ಗುಂಡ.
ಏನಪ್ಪ?
ಮೂವತ್ತು ಬಡ್ಡಿ ಬಂತ
ಸಾಕು ಸಾಕು, ಸುಡುತ್ತೆ ಸುಡುತ್ತೆ.
ನಂಗೆ ಗಡೆ ಬೇಕು.
ತಡಿ, ಬೇರೆ ಹಚ್ಕೊಡ್ತೀನಿ ಬಾ.
ನಿಲ್ಸೀಗ. ಹ್ಞೂ, ಹೋಗಿ ನಿಲ್ಸಾಗ ಅದು ನಿಲ್ಲದು ಗಾಳಿ.
ಚೆನ್ನಾಯ್ತಲ್ವ ಇದು? ಅದು ಸುಡುತ್ತೆ, ಇದು ಸುಡಲ್ಲ.
ಇಲ್ಲ.
ಒಂದು ಮಚ್ಚ ಕುಡ್ಲ ಅಂತ ಕುಡ್ಲು ತಂಬರ ಇಲ್ಲ ಹಂಗೆ ಚಿಕ್ಕರು ಕೊಡಕ್ಕೆ.
ಇಲ್ಲ ಇಲ್ಲ ಇಲ್ಲ.
ಪುನರ್ ನಿಧಾನ, ಮತ್ತೆ ಎಲ್ಲಿ ಬೇಕಲ್ಲ ಎಸಿಬೇಡ. ಚಾಪೆಗಳು ಬಟ್ಟೆಗಳಿದಾವೆ.
ಕಟ್ಟದೆ ನಿಂಬೆ ಹೊಡಿನಾ?
ಹಾಂ, ಹೊಡಿ. ಇಲ್ಲ, ಕುಡ್ಲ ಬೇಕಾದ್ರೆ ಕೊಚ್ಚಿ ಚಕ್ರ ಗುಳಿ ಇಡು ಚೂಚು.
ತಾಳ್ಗುಂಡ ಇದೆಂತದು?
ಅದು ಫೋಟೋ ತೆಗೆಯೋದು. ರಾಕೆಟ್ ಬರುತ್ತೆ.
ದೂರ ದೂರ ಹಿಂದಕ್ಕೆ ಹೋಗು, ಹಿಂದಕ್ಕೆ ಹೋಗು.
ಏ ಹಿಡ್ಕ ಹಿಡ್ಕ ಹಂಗೆ ಹಾಕು, ಡಮ್ ಅಂತಲ್ಲ ಅದು.
ಎಲ್ಲ ಅದು ಈ ಕಡೆದು.
ಇಲ್ಲಿ ಇಲ್ಲಿ ನಿನ್ ಕಾಲ್ ಮುಂದೆ, ನಿನ್ ಕಾಲ್ ಮುಂದೆ ಕಣ್ಣು ಕಾಣಲ್ವಲ್ಲ.
ಏ, ಆ ಕಡೆ ನೋಡ್ತಿದ್ದೀನಿ ನಾನು.
ಕಣ್ಣು ಕಾಣಲ್ಲ.
ಸಣ್ಣ ಬೇರೆ ಇದಾವೆ ಕಣ್ರು.
ತಡಿ, ಇನ್ನೊಂದು ಹಚ್ತೀನಿ ಗುಂಡಣ್ಣ.
ಹಾ.
ಮಾನ್ಸ್ ಮಾಡಿ ಇಷ್ಟೊತ್ತಿಗೆ ಓಡೋಯ್ತು ಹಂಗೆ ತಂದ್ರು ಬರ್ಬಾರ್ದು. ಎಲ್ಲಿ ಹೋದ್ರೆ ಬೆಂಕಿ ಪಾಟಿ ಇತ್ತು.
ಎರಡು ಎರಡು.
ನಾನು ಹೋಗೋದು
ಓ ಓ, ಹೊಡಿಬೇಡ, ಆಯ್ತು ಕಣ.
ಶಾಪ ಅನ್ಕೊಂಡ್ರಪ್ಪ, ನೋಡಿ ಉಳ್ಕೊಂಡ್ರು.
ಅದ್ರ ಮ್ಯಾಕ್ ಹಿಡಿಯಕ. ಹಾ, ಇದು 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 ಕಚ್.
ಮಾಡು ಮಾಡು, ವಿಡಿಯೋ ಮಾಡು, ವಿಡಿಯೋ ಮಾಡಿ ಈಗ.
ತಳ ಬೆಂಕಿ ಪಟ್ಟಣ. ಹೊಸೂರಿಗೆ ಹೋದ್ರೆ ಇತ್ತರ ಇತ್ತು ಮೇಲ್ಗಡೆ ಫ್ಲಾ ಡಮ್.
ಮಗ ಹುಷಾರು.
ಹಿಂಗೆ ಹಿಂಗೆ ಆ ಕಡೆ ಬಗ್ಸ್ಬೇಡ, ಹಿಂಗೆ ಬಗ್ಸು, ಹಿಂಗೆ
ನಿಮ್ಮ ಮನೆಯೊಳಗೆ ಬರ್ತೀನ?
ಓ ಎಣ್ಣೆ ಬೇಡ ಮರೆ, ನಮ್ಮ ಮನೆ ಒಳಗೆ ಆ ಕಡೆಗೆ ಹೊಡಿಬೇಡ,
ಸ್ಟ್ರೈಟ್ ಇಟ್ಟು. ಕೃಷ್ಣಗೆ.
ಅವ್ವಾ,
ಆ ಕಡೆಗೆ ಹೊಡಿಯೋ.
ಎಕಡೆಗೆ ಹೋಗುದು ನೋಡಂತಡಿ ಈಗ.
ಈ ಕಡೆಗೆ ಬಂದ್ರು ಆತೆ, ನಾನಂತ ಹೊತ್ಕೊಂಡ್ಬಿಡ್ತೀನಿ.
ಓ ವಾ, ಈ ಮನೆ ಒಳಗೆ ಕೂತು.
ಓ ಜಯ ಜಯ.
ಅವೇನಾದ್ರು ಒಂದೊಂದೇ ಒಟ್ಟಿಗೆ ಹೊಡಿಬಾರ್ದವ.
ಯಾವ ದಮ್ಮ ನಾವು ಇವೇನ?
ಇದಾವೆ ದಮ್ಮನವೇ.
ಮೈಗೆ ಮೈಗೆ ಕೊಡ್ಬೇಡ ನೀನು ಹೊಡಿಯಲ್ಲ.
ಅಲ್ಲಿ ಇಲ್ಲ ಅದ್ಯಾಕ.
ಅತ್ಲ ಹೊಡಿಯಲ್ಲ.
ಇನ್ನು ಚಿಕ್ಕಮಗಳೂರು ದೇವಿರಮ್ಮ ಇದೆಯಲ್ಲ, ಆ ಬೆಟ್ಟಕ್ಕೆ ಆ ದೇವಿರಮ್ಮಂಗೆ ಆರತಿ ಬೆಳಗ್ತೀವಿ. ಪ್ರತಿ ದೀಪಾವಳಿಲೂ ಹಾಗೇ ದೀಪಾವಳಿ ಹಬ್ಬ ಸೆಲೆಬ್ರೇಷನ್ ಮಾಡಿದಾಗ ಆಚೆ ಚಾಪೆಲ್ಲ ಹಾಸಿ ಮಾಡ್ತೀವಿ ದೇವಿರಮ್ಮನ ಬೆಟ್ಟದ ಕಡೆ ಮುಖ ಮಾಡಿಕೊಂಡು. ಸೊ ಅದು ಅದನ್ನು ಕೂಡ ನಮ್ಮ ಮಾವನೇ ಹೇಳ್ಕೊಡೋದು, ಹಿಂಗೆ ಹಿಂಗೆ ಮಾಡಿ, ಹಿಂಗೆ ಹಿಂಗೆ ಮಾಡಿ ಅಂತ ಎಲ್ಲ ಹೇಳ್ಕೊಡೋದು. ಪ್ರತಿ ಸಲ ಏನು ಮಿಸ್ ಮಾಡಿದ್ರು ಆರತಿನ ಮಾಡೋದು ಮಾತ್ರ ಮಿಸ್ ಮಾಡಲ್ಲ. ಇನ್ನು ಎಲ್ಲ ಪಟಾಕಿ ಹೊಡಿತಾ ಇದ್ವಿ ಸೇರಿಕೊಂಡು. ನಮ್ಮ ಸಾಗರಂತೂ ಕೈ ಕೈಲೇ ಹಚ್ಚಿ ಎಸಿತಾ ಇದ್ದ. ಅವನನ್ನು ಅದನ್ನೇ ಮಗ ಅಂತ ಇದ್ದೆ, ಅಷ್ಟು ಬೇಗ ಹಿಂಗೆ ಪಟ್ ಪಟ್ ಅಂತ ಹಚ್ಚಿ ಎಸಿತಾ ಇದ್ದ.
ಓ ಡಮ್ಮನದ.
ಓ
ಪುನರ್ ಹೆಂಗ್ ಬೀಳ್ತಾನೆ ನೋಡ್ತೀನಿ. ಸರಿ, ಪಟಾಕಿ ಇರೋಲ್ಲ ಅವ್ನು ನೋಡ್ತೀನಿ.
ಓದ್ ಕನ್ನಡ, ಓದ್ ಕನ್ನಡ.
ಎಲ್ಲಕ್ಕೂ ಸುಮ್ಮನೆ
ಕಿವಿ ಮುಚ್ಕೊಳ್ಳ ಮಗನೇ ನೀನು, ಡಮ್ಮನ್ನು ಹೊಡಿತಾರೆ.
ಮಗ ಹತ್ರಕ್ಕೆ ಹೋಗ್ಬೇಡ, ತಡಿ ಹೆಂಗಾರಾಗ್ಲಿ.
ಆನೆ ಮೇಲಿನ ಅಂಬಾರಿ.
ಇದ್ಯಾವ್ದು ಮರ್ಯ?
ಅದಲ್ಲೇ ಅಲ್ಲಿ ಇನ್ನೊಂದು ತಗ, ಇನ್ನೊಂದಲ್ಲೇ ಈ ಕಾತಳ ಹಿಡ್ಕಳ ಹಿಡ್ಕೊಳಲ್ಲ, ಏನಾಗುತ್ತೆ ಅದಕ್ಕೆ ತೀರಾಡ್ತೀನಿ.
ಆ ಎಷ್ಟೊಂದು ಬಗೆ ನೋಡಲ್ಲ ಅದು.
ಏ, ತೆಗಿಯಮ್ಮ, ತೆಗ್ ತೆಗಿಯಮ್ಮ.
ಅಕ್ಕ, ಇದು ಇಷ್ಟೊಂದು ಸುಸುರ್ ಬತ್ತಿ ಅಲ್ಲ ಇದು ತಾಳಕ.
ಹ್ಞೂ ಹ್ಞೂ ಹಚ್ತೀನಿ. ಎಂತದಮ್ಮ?
ಆ, ಓಡಿದ್ರು, ಓಡಿದ್ರು.
ಕೈ ಕೈಲೇ ಹಿಡ್ಕೊಂಡು ಅವ್ವಾ.
ಯಾವ ಇವು?
ನನಗೆ ಕೋಳಿ ಫಾರಂ ಸುರೇಶಣ್ಣ.
ಇವತ್ತು ಇದು ಇವ್ರ ಮನೆ, ಇವ್ರ ಮನೆ ಬಂದದ.
ಅದು ತಂಗೆ.
ನಿಮ್ಮ ಯಾರ ಮನೆ?
ತಿಮ್ಮಣ್ಣ, ತಿಮ್ಮಣ್ಣ, ತಿಮ್ಮಣ್ಣ ಮನೆ ಅಂಟು.
ಹಾಂ ಹಾಂ.
ಯಾರೋ ಮರಿ ಹಿಂಗಿರತ್ತೀರಿ.
ಅವ್ವಾ ಶಿವ, ಕಿಡಿಯ ಹೆಂಗ್ ಗೊತ್ತು?
ಒಂದೇ ಕಿಟ್ ವಚ್ಚಂದು ಸಂಗತಿ.
ಅದೇ ಹೇಳ್ತಾ ಇದ್ದೀನಿ ನಾನು.
ಬಿಡ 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 ಅಂತದೆ.
ಎಲ್ಲಿ ಬೇಕು ಅಲ್ಲಿಗೆ ಯಾರು ಬರ್ತಾವ? ಹಿಂಗ ಹತ್ರ ಅಂತಾರ, ನಮ್ಮ ಬಟ್ ಬಡಿಗೆ ಬರ್ತಾವ ಅವಾಗ.
ಹ್ಞೂ, ಹೌದು.
ಏ,
ಅಯ್ಯಪ್ಪ.
ಅಲ್ವಾ ಮನೆ ನೋಡ್ ಸುತ್ತೋಗ್ಬಿಟ್ಲೆ.
ಎದ್ರಿ.
ನಾಯಿ ಬೈಕ್ ಒಂದು ಕಚ್ಬಾರನು.
ಏ!
ಅದು ಪಟಾಕಿ ಹೊಡಿತಿರೋದಕ್ಕೆ ಹೆದರ್ತೈತೆ.
ಅದು ಮೂರು ದಿವ್ಸ ಕದ್ದು ಹೋಯ್ತು, ದೇವಸ್ಥಾನ ಕೊಟ್ಟು ಹಾಕಿದ್ರು.
ಹಾಕಿದ್ರು ಹಾಕಿದ್ರು
ಓ, ಯಾಕೆ ಹೋಯ್ತು ಹೋಗೋದು?
ಕದ್ದು ಹೋಯ್ತಲ್ಲ ಹುಡಿ ಮಗಂದು.
ಅದು ಯಾವ್ದ ನಾಯಿ ಜೊತೆ ಹೋಗ್ಬಿಟ್ಟಿತ್ತು.
ಹತ್ಕೊಂಡು ಇವ್ರು ಇರ್ಲಿಲ್ಲ, ಮೈಸೂರಿಗೆ ಹೋಯ್ದ್ರು.
ಗೊತ್ತಿದೆ.
ಹ್ಞೂ ಮಗ ಹುಷಾರು.
ಮೈಸೂರಿಗೆ ಹೋಯ್ದ್ರು, ಅವ್ರು ಇರ್ಲಿಲ್ಲ.
ಇದ್ರು ಕಣಲೆ.
ಏ, ಗುಂಡರೆ ಬಂದ್ಮೇಲೆ ಹಿಡ್ಕೊಂಬ.
ಬಿತ್ತು.
ವಾಲಾ, ಎಷ್ಟು ಬೇಕಲ್ಲ ಎಷ್ಟೈತಿದ್ಯಾ?
ಇತ್ತು, ಇವ್ನು ಇರ್ಲಿಲ್ಲ. ನೀನು ಹಂಗೆ ಆಡ್ಬಾರ್ದು, ಸುಮ್ಕುದ ಹಂಗೆ ಆಡ್ತೇ ಇತ್ಲಾಗ ಹಾಕಲ್ಲ.
ಇಲ್ಲೇ ಕತ್ತಿದೆಯಲ್ಲ.
ರೋಡಿಗೆ ಹೋಗಿ ಎಲ್ಲವು
ನಂಗ್ ಭಯ ಆಗ್ತಾ ಇದೆ ಕಣಮ್ಮ, ಬಿಡ್ಲಿ.
ನಮ್ಮ ಈ ಕಡೆಗೆ ಹಾಕಿ, ರೋಡ್ಗೆ ಹಾಕಿ ಹಂಗೆ.
ಹೋಗಿದ್ರಲ್ಲ ಇಲ್ಲ ಅದಂತೆ.
ಕುತ್ಕೊಂಡು ಬರ್ತಾ ಇದ್ದಾನಂತ ಅವು.
ಅಮ್ಮ, ಬೆಂಕಿ ಸುತ್ತೋಗುತ್ತೆ ಗಾಡಿ ನಿಮ್ ಕಡೆ.
ಏ, ಇವೆಂತ ಚೀಲ ಎಂಥದ್ದು ಇದು?
ಎಂತಡ?
ಈ ಇದ್ರದ್ದೇನ ಗಾಡಿಗಳು ಎಂತ ಹಾಕವು.
ನಾ ಪಟಾಕಿ ಎಲ್ಲ ಹೊಡೆದ್ಬಿಟ್ಟು ಊಟ ಮಾಡಿ ಮಲ್ಕೊಂಡ್ವಿ. ಇವತ್ತಿನ ಸ್ಪೆಷಲ್ ಬಂದು ಶಾವಿಗೆ ಮಾಡಿದ್ವಿ ದೀಪಾವಳಿ ಹಬ್ಬಕ್ಕೆ ಅಂತ. ಪದೇ ಪದೇ ಒಬ್ಬಿಟ್ಟು ಏನು ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು, ಯಾರು ತಿನ್ನಲ್ಲ ಅಷ್ಟಾಗಿ ಅಂತ ಹೇಳ್ಬಿಟ್ಟು ಶಾವಿಗೆ ಮಾಡಿದ್ವಿ. ಮತ್ತು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ, ಬನ್ನಿ ವ್ಲಾಗ್ ನೋಡೋಣ.
ಕೂತಿದ್ಯಾ? ಹಾಂ, ಯಾಕೆ ಅಲ್ಲಿ ಕೂತಿದ್ಯಾ? ನಮ್ಮ ಮಾವ ಬೈತಾ? ಯಾಕಂತೆ?
ನಿನ್ ಗಂಡ ಬೈತಾನಲ್ಲ,
ಅವ್ವ ಮಂಕೊಂಡಿತ್ತಿದು.
ಹ್ಮ್.
ಸುಮ್ಮನೆ ಎದ್ರು ಹೊಡೋಗುತ್ತೆ ಮಕ್ಕಳು.
ಏನು ಹಾಕಿರೋದು ಅದೆಲ್ಲ?
ಸರ.
ಯಪ್ಪ, ಯಾಕೆ ಇಲ್ಲಿ ಕೂತಿ? ಈ ಕಡೆಗೆ ಬಾ, ಇಲ್ಲಿ ಮೇಕ್ ಬಜ್ಜಿ ಇರ್ಲಿ, ಇವು ಬರ್ತವೆ ಜಿ ಇರುವೆ.
ಇಲ್ಲ, ಈಗ ಬಾರೋ ತಾತದ ಅಲ್ಲಿ ಬರವ, ಕರ್ಕೊಂಬರ ಇಲ್ಲಿಗೆ.
ಅವು ಹಂಗೆಲ್ಲ ಮಂಕಂಡ್ರೆ ಅದಕ್ಕೆ ಹೂವು ಹಾಕ್ಬಾರ್ದು.
ಹಾಕ್ಬಾರ್ದು, ಬೈಲಿ ಮಕ್ಕಳು ಕರ್ಕೊಂಬೈಲಿ ಮಂಗಿತ್ತಿಲ್ಲ ಅದು.
ಅಯ್ಯೋ, ವಾಸನೆ ಹೊಡಿತೈತೆ.
ಯಾಕೆ?
ಹೌದು, ಚೆನ್ನಾಗೈತೆ ಮುಖ.
ಸ್ನಾನ ಮಾಡಿ.
ದಿನ ಸ್ನಾನ ಮಾಡಿಸ್ತೀನಿ, ನೀನು ಸ್ನಾನ ಮಾಡಿಸ್ತೀನಿ.
ಹಾಂ, ದಿನ ಸಾರು ಮಾಡಿಸ್ತೀಯಾ?
ಹ್ಮ್.
ಕೆಮ್ತಾ ಇದೆಯಾ?
ಇವಾಗ ಒಂದು ಲೋಟ ನೀರು ಕೊಡು, ಸ್ನಾನ ಮಾಡಿಸ್ತೀನಿ.
ಹ್ಞೂ, ಆದ್ಮೇಲೆ ಕೆಮ್ತೈತಿ. ಅಯ್ಯೋ.
ಬೇಡ, ರೋಡ್ಸಾಗೆಲ್ಲ ಮಾಡಿ ಶೀತ ಮರಿ ಮಾಡಿಸ್ಬಾರ್ದು ಹಂಗೆಲ್ಲ.
ಇದಿನ್ನು ಪಾ ಪುಟ್ಟ ಪಾಪು ಕಣೋ, ಈಗಲೇ ಮಾಡಿಸ್ಬಾರ್ದು.
ದೊಡ್ಡದಾಗ್ಬೇಕು ಮಮ್ಮಿ, ಹತ್ರ ಗೊತ್ತಲ್ಲ, ಅದೇ ಶೀತ ಆಗುತ್ತೆ ಈಗ ಹಂಗೆಲ್ಲ ಮಾಡ್ತಾರೆ. ಸುಮ್ಮನೆ ಚೆನ್ನಾಗಿ ವಾಸನೆ ನೋಡಿ ಏನಾಗುತ್ತೆ.
ಹೋಗ್ಲಿ, ಇಲ್ಲಿ ಮ್ಯಾಕ್ ಬಾ ಕುತ್ಕ.
ನೀನು ಬಾರ ಕೂತ್ಕ ನೀನು ಬಾ.
ಯಾಕೆ ಬರ್ಬೇಕು ನಿಮ್ಮ ಮನೆಗೆ?
ಏಕೆ?
ಹ್ಮ್ ಮಾವ ಬೈತು, ನಂಗೆ ಯಾಕೆ ಬರಬೇಕು?
ಈಗ ನಮ್ಮ ಮಾವು ಬೈದ್ರೆ ಬರಲ್ಲ ಇನ್ನ, ಊಟನೂ ಮಾಡಲ್ಲ ಮನೇಲಿ.
ಉಂಡಾತು ಉಂಡಾತು ಹಟ್ಟಿಲ್ಲ ಹಟ್ಟಿಲ್ಲ ಉಂಡಾತು ಹಟ್ಟಿಲ್ಲ ಉಂಡಾತು.
ಉಂಡಾದ ಬರೋದು ಇಲ್ಲ ಇನ್ನ. ಮಂಕಣಕ್ಕೆ ಯಾರ ಮನೆಗೆ ಹೋಗ್ತೀಯಾ?
ಅದು ಬರ್ತಾನೆ.
ಇಲ್ಲ ಮಾಡ್ಕೊಂತೀನಿ.
ಹಾಸಿಗೆ ಓದ್ಕೆ
ಯಾಕ ಇಲ್ಲ?
ಹಂಗೆ ಮಂಕಂತೀನಿ ನಾಯಿ ಜೊತೆ. ಹುಟ್ಟಿ ನಾಯಿ ಇದ್ರೆ ಸಾಕು, ನಾಯಿ ಮನೆಗೆ ಹೋಗ್ಬಿಡತ್ಲಾಗಿ ಕರ್ಕೊಂಡು ಹೋದ್ರನ ಹೋಗ್ತೀಯಾ?
ಅವರು ಬೆಲ್ಲ ಕಿವುತೈತೆ ಮೇಲೆ ಬೆಲ್ಲ ಕಿವುತೈತೆ.
ಇನ್ಮೇಲೆ ಹುಚ್ಚ ಮಾಡ್ಬಿಡ್ತೀನಿ ನೋಡು.
ಓ ಆಯ್ತು ಆಯ್ತು, ನಾಳೆ ಮ್ಯಾಮ್ಗೆ ಹೇಳ್ತೀನಿ ಅಷ್ಟೇ.
ಅವರು ಬೆಲ್ಲ ಕಿವುತೈತೆ ನೋಡಿ.
ಹೇಳಲಾ?
ಮತ್ತೆ ಯಾವ ಸುಮ್ಮನೆ ಇರು.
ಸುಮ್ಮನೆ ಆಟ ಆಡೋದಕ್ಕೆ ಬಿಡಕ್ಲ ನೀವು. ನೀವು ಮಾವ ಸೊಸೆ ಎಲ್ಲ ಒಳ್ಳೆ ಮಾವ ಸೊಸೆ ಎಲ್ಲ ಸೇರಿಸಿ ನಮ್ಮಲ್ಲಿ ಆಡ್ತೈತೆ ಆಡವ ನೀನು.
ಅವನೇ ಅವನೇ ತಾನೇ ಹೇಳಿದ್ದೀಗ ಹುಚ್ಚ ಹೋಯ್ತೀನಿ ಹುಚ್ಚ ಹೋಯ್ತೀನಿ ಅಂತ ಅಂದಿದ್ದೆ ಯಾರು?
ನೀನು ಎದ್ದು ಹೊರ.
ಏ ಬರಟ್ಲ ನೀನು.
ಬಾರವ ಬಂಗಾರಿ, ನನ್ನ ಮಗಿಗೆ ಸಪೋರ್ಟ್ ಮಾಡ್ತೀನಿ.
ನಾನು ಮೊನ್ನೆ ತಿಂತೀನಿ.
ಓ
ಮತ್ತೆ ಯಾವ ಹೋಗು.
ನನ್ನ ಮಗಿಗೆ ಸಪೋರ್ಟ್ ಮಾಡ್ತೀನಿ ಬಾರವ.
ಹ್ಞೂ ತಾತ ಏನು ಎಲ್ಲಿರ್ತೈತಿ ಮುದುಕ, ವಯಸ್ಸೈತಿ ತಾತ.
ಓ ತಾಸ್ ಬರುತ್ತಲ್ಲ ಚಿಯಮ್ಮ, ಒಂದು ಕೆಲಸ ಮಾಡೋ ಕೊಟ್ಟಿಗೆ ಮನೇಲಿ ಇದನ್ನ ಬಿಟ್ಬಿಡು, ಗೊತ್ತಾಗಲ್ಲ ಆಗಲೇ. ಪ ನಾಯಿ ಮರಿ ಆ ಸಂಜೆಗೆ ಮಂಕಣತ್ತಲ್ಲ ತಾತ, ಮಂಕಂಡಾದ್ಮೇಲೆ ಕೌಚಾಕ್ಬಿಡು ಒಂದು ಡಬ್ಬ ಓಕೆ
ಸುಳ್ಸಕಣ ಅಲ್ಲಿ ಡಬ್ಬಿತಿ ಡಬ್ಬಕ್ಕೆ ಡಬ್ಬಕ್ಕೆ
ಬೇಡ.
ಈ ನಾಯಿ ಮರಿನ, ಅವಾಗ ಗೊತ್ತಾಗಲ್ಲ.
ಡಬ್ಬು ಡಬ್ಬು.
ಈಗ ಸಂಜೆನಾಗ ಅದು ಕುಯ್ಯ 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 ಅನ್ನತ್ತಲ್ಲ, ಅವಾಗ ತಾ ಎಲ್ಲ ಕಂದಮ್ಮ.
ಅಯ್ಯೋ ಕಂದ್ರ ಮಾತಾಡ್ ಮಾತಾಡ ತಾನೇ ಸುಳ ಮಗ ನಿನ್ಗೇನು ನಾಟಕ ಸುಳ ಮಗ ಏನು ನಾಟಕ ಮಾಡಿ
ಬಂದ ರಾಜ್ಕುಮಾರ.
ಮಾತು ಬರ್ತುತ್ತೋ ಏನು.
ಮನೆ ಬಿಟ್ಟು ಹೋಗ್ತೀನಿ, ಹಿಂಗೆ ಗಂಡು ಬೈತಾನೆ, ನಾನು ಹೋಗ್ತೀನಿ ಮನೆ ಬಿಟ್ಟು ಅಂತಾನೆ.
ಬಡಿ ಹಂಗಂದಾಗ ಎರಡ ಏ ಔಷಧಿ ತರ್ಕೊಂಡು ಮುಟ್ಬಿಡುದು.
ಹ್ಞೂ ಆಚೆ ವಾ ಔಷಧಿಗೆ ನಾನು ಮುಟ್ಬಾರ್ದು, ಬಾಯ್ ಕಡೆಗೆ
ಏ ಸೈ ಬಿಡಪ್ಪು.
ಬಾರ ಈ ಕಡೆ, ಕೆಂಡ ಹಾಕ್ತಿಲ್ವೇನಾ?
ಆ ಕಡೆ ಹಂಗೆ ಹಾಕಿದ್ದೆ ತಗ.
ಹೋಗಿರ್ಬಿಟ್ಟ ಒಂಡ.
ಮುಗೀತಾ ಇದು ಆಟ ಆಡಿ ಹೊತ್ತು.
ಇದೆಲ್ಲ ಬಾರ್ಸ ಬಂದು ಇದ್ದಾರ ಕಡಿಮೆ ಆಗ್ತದೆ ನೋಡೋಣ.
ಕುರಿ ಬಾಲ. ಬಾಲ.
ಮತ್ತು ಇವತ್ತು ಬಾ ಸೋಮವಾರದ ವ್ಲಾಗು. ಹೋಗ್ತಾ ಇದ್ದೀವಿ ಬೆಂಗಳೂರಿಗೆ, ಬ್ಯಾಕ್ ಟು ಬೆಂಗಳೂರು ಅಂತಲೇ ಹೇಳ್ಬೋದು. ಇನ್ನು ನಮ್ಮೂರ ಕೆರೆ ಇದು, ತುಂಬ ದೊಡ್ಡ ಕೆರೆ. ಸ್ವಲ್ಪ ಮುಂದೆನೇ ತೋರಿಸ್ಕೊಂಡು ಹೊರಡ್ತಾ ಇದ್ದೀವಿ. ಪುನರ್ವು ತುಂಬ ಅಳ್ತಿದ್ದ, ಹಾಗೆ ಮಣ್ಣಲ್ಲಿ ಒಂಚೂರು ಗಣಪತಿ ಥರ ಮಾಡಿದ್ದ, ಅದನ್ನು ಬಿಡಬೇಕು ಅಂತ ಹೇಳಿ ಆಟ ಮಾಡ್ತಿದ್ದ. ಸದ್ಯ ಅವ್ನು ಸುಮ್ಮನಾದ್ರೆ ಸಾಕು ಅಂತ ಹೇಳಿ ಕೆರೆ ಹತ್ರ ಕರ್ಕೊಂಡು ಹೋಗಿ ಅದನ್ನು ಬಿಡಿಸಿ ಕೆರೆ ಎಲ್ಲ ತೋರಿಸ್ಕೊಂಡು ಬರ್ತಾ ಇದ್ವಿ. ನಮ್ಮೂರ ಕೆರೆ ತುಂಬಾ ಚೆನ್ನಾಗಿದೆ, ತುಂಬ ದೊಡ್ಡ ಕೆರೆ, ಒಳ್ಳೆ ಫಾಲ್ಸ್ ಥರ ಹೋಗ್ತಿತ್ತು ನೀರಂತೂ. ಆ ಕಡೆ ಅಂತೂ ನೋಡೋಕ್ಕೆ ಆಗ್ತಿಲ್ಲ ಅಷ್ಟೊತ್ತಿಗೆ. ನಾನು ಇನ್ನೂ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಅಷ್ಟರೊಳಗೆ ಸ್ಟೋರೇಜ್ ಫುಲ್ ಆಗೋಗ್ಬಿಡ್ತು. ಸೊ ಹಾಗಾಗಿ ಸ್ವಲ್ಪ ಮಾಡಿಕೊಂಡು ಹೊರಟ್ವಿ. ತುಂಬಾ ಅಳ್ ಅಳ್ತಾ ಇದ್ದೆ ನಮ್ಮ ಪುನರ್ವಂತು. ಆ ಸ್ಟಾರ್ಟಿಂಗ್ ಹೊರಟಾಗ ಏನೇನೋ ಆ ಕೆರೆಗೆ ಅದು ಇದು ಬಿಡೋದು ಬಾ ಅಂತೇಳಿ ಕರ್ಕೊಂಬಂದು ಮತ್ತೆ ಗಾಡಿಗೆ ಹಾಕೊಂಡು ಕರ್ಕೊಂಡು ಹೋದ್ವಿ. ನಮ್ಮ ಗಾಡಿನಲ್ಲಿ ನಿಂತಿದೆ, ಅವರಿಬ್ಬರು ರಿವರ್ಸ್ ಹಾಕೊತಾ ಇದ್ದಾರೆ, ನಾನು ವಿಡಿಯೋ ಮಾಡ್ಕೋತಾ ಇದ್ದೆ. ಸೊ ಈಗ ಹೊರಟ್ವಿ. ನಮ್ಮ ಪುನರ್ವನ್ ರಿಯಾಕ್ಷನ್ ನೋಡಬೇಕಿತ್ತು ನೀವು.
ಆಗ್ತೈತೆ ಬೆಂಗ್ಳೂರ್ಗೆ ಹೋಗೋದು?
ನಾ
ಕರ್ಕೊಂಡು ಹೋಗಿಲ್ಲಿ.
ಯಾಕವ್ವ?
ದೇವರು.
ಯಾವ ದೇವ್ರು?
ಗುನ್ನಯ್ಯ.
ಇದೇ ಬೆಳವಾಡಿ ಕಣವ ಗುಣ್ಣಯ್ಯ.
ಅಲ್ಲ, ಬಿಟ್ಟು ಬಂದಾನೆ ಮನೇಲಿ ಇಂತ ಇಲ್ಲ ಕಣವು.
ಇಲ್ಲ.
ಗುನ್ನಯ್ಯ ಗುನ್ನಯ್ಯ.
ಏನ್ ಯಾವ ಹಾ ಚಿನ್ನಮ್ಮ, ಹೊಸ ದಿಮ್ ಕೊಟ್ಟು ಮಾಡಿಸ್ತೀನಿ ಆಯ್ತಾ? ಹೊರಟಿದೀವಲ್ಲವ, ಇನ್ನೇನ್ ಮತ್ತೆ ವಾಪಸ್ ಹೋಗ್ಬೇಕು.
ಕೂರ್ಸ್ತಾವ್ ನೀಟಾಗಿ.
ಬಾ ಮುಂದೆ. ಇನ್ನೊನ್ನಪ್ಪ ಬೇಜಾರಾಗ್ತಿದ್ಯಾ?
ಬಿಡು ಬಂಗಾರ, ಕೊಡಿಸ್ತೀನಿ ಮಾಡ್ಕೊಂಡು.
ಆ?
ನಂಗೆ ಗುನ್ನಯ್ಯ ಬೇಕು.
ಅಮ್ಮ ಕಚ್ಬಿಟ್ರೆ ಏನ್ ಮಾಡೋದು?
ಏನಣ್ಣ
ನಂಗೂ ನಾಯಿ ಬರ್ಬೇಕು,
ಇಲ್ಲಿ
ಓ, ಹ್ಮ್, ಅಲ್ಲಿ ಓನರ್ ಬೈತಾರೆ.
ಆದ್ರೆ ಬೇಕು. ಹಂಗ ನಾನು ಬರೋಣ.
ಹಾ ಸರಿ, ಈಗ ಹೋಗ್ಬೇಕಾದ್ರೆ ಖುಷಿಯಾಗಿ ಹೋಗಿದ್ದೆ ತಾನೇ ಬೆಳವಡಿಗೆ? ಬರ್ಬೇಕಾದ್ರೆ ಬೆಂಗಳೂರಿಗೆ ಬರ್ಬೇಕಾದ್ರೆ ಹಂಗೆ ಖುಷಿಯಾಗಿರ್ಬೇಕಪ್ಪ, ಯಾಕೆ ಅಳೋದು?
ಖುಷಿಯಾಗಿದ್ದೆ ತಾನೆ, ಮತ್ ನೀವಾಗ ನಾಯಿ ಮನೆನ ತೋರಿಸ್ಕೊಡ್ಲಿಲ್ಲ.
ನಾಯಿ ಮರಿ ಅಲ್ಲಿ ಓನರ್ ಬೈಯಲ್ವಾ?
ಏನ್ ಬೈತಾರೆ?
ಆ ನಮ್ಮನೇಲಿ ಯಾಕೆ ಸಾಕಿದ್ರ, ನಡೀರಿ ಆಚಿಕೆ ಅಂದ್ರೆ ಏನ್ ಮಾಡೋದು?
ಏನು ಅನ್ನಲ್ಲ.
ಹೌದಾ, ಹೋಗ್ಲಿ ಬಿಡು ಮಮ್ಮ.
ನಂಗೆ ನಾಯಿ ಬರಬೇಕು, ನಿಜವಾದ ನಾಯಿ ಬರೇ ಬೇಕು ನಂಗೆ.
ಅಯ್ಯಪ್ಪ, ನೆನ್ನೆಸ್ತೊಂದಿದ್ದಲ್ಲ ಅಂತದ. ಅಯ್ಯಪ್ಪ, ನಂಗ್ ನಾಯಿ ಮರಿ ಇದಾವೆ.
ಅಂತೂ ಇಂತೂ ಏನೇನೋ ಕೊಡಿಸಿ ಏನೇನೋ ಹೇಳಿ ಸಮಾಧಾನ ಮಾಡಿ ಇವಾಗ ಹತ್ತತ್ರ ನಾವು ಹಾಸನ ಹತ್ರ ಬಂದಿದ್ದೀವಿ. ಆ ಯಾವಾಗ ಬಂದರೂ ಅಷ್ಟೇ, ಹೋಗ್ಬೇಕಾದ್ರು ಅಷ್ಟೇ, ಬರ್ಬೇಕಾದ್ರೂ ಅಷ್ಟೇ, ಹಾಸನಲ್ಲಿ ಒಂದ್ಸಲ ಗ್ಯಾಸ್ ಫಿಲ್ ಮಾಡ್ಕೊ ಮಾಡಿಸ್ಕೋತೀವಿ. ಮತ್ತು ಮಧ್ಯದಲ್ಲಿ ಎಲ್ಲಿ ಸಿಗುತ್ತೋ ಇಲ್ವೋ ಅಂತ ಅಂದ್ಕೊಂಡ್ಬಿಟ್ಟು ಇನ್ನು ಹೋಗ್ತಾ ಹೋಗ್ತಾ ಟ್ಯಾಂಕರ್ ಮೇಲೆ ಪುನರ್ವನ ಹೆಸರು ಬರ್ತಿದ್ರು, ಪುನರ್ವ ಅಂತ. ಅದನ್ನ ನೋಡ್ತಾ ಇದ್ದು, ನೋಡು ಪುನರ್ವ ನಿನ್ನ ಹೆಸರು ಬರ್ದಿರೆ ಅಂತ. ಅದೊಂಥರ ಹೆಮ್ಮೆ ಅಲ್ವಾ, ಯಾರ ಗಾಡಿ ಮೇಲಾರಾಗಲಿ ನಮ್ಮ ಹೆಸರು ನೋಡಿದ್ರೆ ಒಂಥರ ಖುಷಿ ಆಗುತ್ತಲ್ಲ.
ಹೋಯ್ತಾ?
ಒಟ್ಟಿಗೆ ನಾನು ಹೋಗ್ಬೇಕಾ ಈಗ?
ಅಲ್ಲ, ನೀನ್ ಯಾಕೆ ಹೋಗಿಲ್ಲ ಹೇಳು.
ನಿಜವಾಗ್ಲೂ ನಾನಾಗಿರೋತಿ ಬದುಕ್ತಿದ್ದೀನಿ ನಿನ್ ಜೊತೆ.
ಆಯ್ತು, ಹೋಗು.
ಹೇಗ ಅನಿಸ್ತಾ ಇದೆ ಬೆಳವಾಡಿಯಿಂದ ಊರು, ಅಲ್ಲ ಬೆಂಗಳೂರು?
ನಮ್ದು ನನ್ನ ಮಗಂದು ಕಷ್ಟ ಕೇಳಾರ ಯಾರು ಇದಾರೆ ಹೇಳು, ಹೇಳ್ಕೊಂಡು.
ನೋಡಿ ಇಲ್ಲಿ ಇವನೊಬ್ಬ ಹೋಗ್ಬೇಕಾರೆ ಹೆಂಗ್ ಗಿಚ್ಚಿ ಗಿಲಿ ಗಿಲಿ ಅಂತ ಡ್ಯಾನ್ಸ್ ಮಾಡ್ಕೊಂಡು ಹೋಗ್ತಾ ಇದ್ರಿ, ಬರ್ಬೇಕಾರೆ ಹಂಗೆ ಬರ್ಬೇಕಪ್ಪ.
ವರ್ಷ ಕಣೆ ಸೆಟ್ಲ್ ಆಗ್ತೀವಿ ಹೋಗಿ.
ಓ ಹೌದಾ, ಮುಗೀತಾ? ಓ ಈಗ ಜವಾಬ್ದಾರಿಗಳು ಒಂದು, ಅದಕ್ಕೋಸ್ಕರ ಕಮಿಟ್ಮೆಂಟ್ ಲೋನು.
ಲೋನ್ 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 ಒಂದು ಮುಗಿಬೇಕು ಅಷ್ಟೇ.
ಚಿಯಮ್ಮ, ಹೇಗ ಅನ್ನಿಸ್ತೈತೆ ಬೆಳವಾಡಿಯಿಂದ ಬೆಂಗಳೂರಿಗೆ ಬಂತಿರೋದು?
ಜಡೆ.
ಆ ಡ್ಯಾನ್ಸ್ ಮಾಡ್ತಿದ್ದೆ ಮತ್ತೆ ನಿನ್ನೆ ಮೊನ್ನೆ
ಮೊನ್ನೆ ಅದು ಮೊನ್ನೆ
ಯಾವಾಗ?
ಮೊನ್ನೆ ಬೆಂಗಳೂರಿಂದವಾ ಊರಿಗೆ ಹೋಗ್ಬೇಕಾದ್ರೆ ಡ್ಯಾನ್ಸ್ ಮಾಡ್ತಿದ್ದೆ, ಈಗ ಯಾಕೆ ಹಿಂಗೆ? ಬರ್ಬೇಕಾದ್ರೂ ಡ್ಯಾನ್ಸ್ ಮಾಡ್ಬೇಕಪ್ಪ.
ಇನ್ನು ಬರ್ಬೇಕಾದ್ರೆ ನೀನ್ ಮಾಡ್ತಿದೀಯ ಡ್ಯಾನ್ಸ್.
ನನಗೆ ಅಂದ್ರೆ ಅಲ್ಲ ಕಣ ಮರೆಯ, ಈಗ ನನಗೆ ಯಾವ ತರ ಫೀಲಿಂಗು ಇಲ್ಲ. ಹೋಗ್ತಾ ಇದೀವಿ ಇನ್ನ ಬೇಜಾರು ಇಲ್ಲ, ದುಃಖನೂ ಇಲ್ಲ, ಸಂತೋಷನೂ ಇಲ್ಲ. ಯಾಕೆಂದ್ರೆ ಏನ್ ನಾನು ನಮ್ಮೂರಿಗೆ ಹೋಗಿ ಬರ್ತಾ ಇದೀನಾ? ಬೆಂಗ್ಳೂರ್ಗೆ ಹೋಗಕ್ಕೂ ನಂಗೆ ಏನು ಖುಷಿನೂ ಇಲ್ಲ, ಸಂತೋಷನೂ ಇಲ್ಲ, ದುಃಖನೂ ಬೇಜಾರನೂ ಇಲ್ಲ, ಏನೂ ಇಲ್ಲ. ನಾನು ನಾರ್ಮಲ್ ಆಗಿದ್ದೀನಿ, ನೀವೇ ಅಬ್ನಾರ್ಮಲ್ ಆಗೋದು. ಹೋಗ್ಬೇಕಾದ್ರೆ ಏನ್ ಹಿಂಗಲ್ಲ, ಬರ್ಬೇಕಾದ್ರೆ ಒಳ್ಳೆ ಯಾಪ್ ಮರ ಹಾಕೊಂಡ್ ಬರ್ತೀರಾ ಅಲ್ವಾ ದೇವ್ರು? ಅಯ್ಯೋ ಅಯ್ಯೋ.
ಇನ್ನು ಬರೋ ಅಷ್ಟರೊಳಗೆ ಒನ್ ಓ ಕ್ಲಾಕ್ ಆಗಿತ್ತು. ನಾವು ಹೊರಟಿದ್ದು ಒಂಬತ್ತು ಗಂಟೆ. ಸೊ ಒನ್ ಒನ್ ತರ್ಟಿ ಆಗು ಆಗ್ಬಿಟ್ಟಿತ್ತು. ಮತ್ತು ಫುಲ್ ಸುಸ್ತಾಗ್ಬಿಟ್ಟಿದ್ದು. ಸೊ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕೆ ಹೋಗಲಿಲ್ಲ, ಇಲ್ಲೇ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ನೇಮ್ ಮನೆ ಹತ್ತತ್ರ ಬಂದ್ವಿ. ಸೊ ಈ ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡೋದು, ಶೇರ್ ಮಾಡೋದು, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಸೊ ನಿಮ್ಮ ಕಮೆಂಟ್ಸು ನನಗೆ ಮತ್ತೆ ವಿಡಿಯೋ ಮಾಡೋಕ್ಕೆ ಸ್ಫೂರ್ತಿ ಅಂತ ಹೇಳ್ತಾ ಸೊ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. Thank you, thank you so much ಯಾರೆಲ್ಲ ವ್ಲಾಗ್ನ ನೋಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ.